ನೋಡಿ ಸರ್, ನಮಸ್ಕಾರ. ಇದು ಒಂದು ಫಾರಮ್ ಲ್ಯಾಂಡು, 2 ಎಕರೆ 15 ಗುಂಟೆ, NHಇಂದ 3 ಕಿಲೋಮೀಟ್ರಲ್ಲಿರುವಂಥ ಒಂದು ಫಾರಮ್ ಲ್ಯಾಂಡು. ರೆಡ್ ಸಾಯಿಲ್ ಇದೆ ನೋಡಿ ಸರ್, ಭೂಮಿ ಬಂದು ರೆಡ್ ಸಾಯಿಲ್ ಇದೆ. ಬೆಂಗಳೂರಿಂದ 85 ಕಿಲೋಮೀಟ್ರಲ್ಲಿದೆ, ಮಳವಳ್ಳಿಯಿಂದ 18 ಕಿಲೋಮೀಟ್ರಲ್ಲಿದೆ. ಸುತ್ತ ಫುಲ್ಲು ತೆಂಗು ಹಾಕಿದ್ದಾರೆ, ಜೊತೆ ಮಧ್ಯ ಬೇರೆ ಸಪೋಟ ಈ ಥರ ಗಿಡಗಳು ಹಾಕಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಸರ್, ಲೊಕೇಶನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಒಂದು ಮನೆ ಕೂಡ ಇದೆ, ಒಂದು ಬೋರ್ವೆಲ್ ಇದೆ, ನೀರು ತುಂಬ ಸೋರ್ಸ್ ಚೆನ್ನಾಗಿದೆ, ವಾಟರ್ ಸೋರ್ಸ್ ಚೆನ್ನಾಗಿದೆ. ಟಾರ್ ರೋಡಿಂದ ಜಸ್ಟು ನೋಡಿ, ಇದು ಗೇಟು, ಆ ಗೇಟಿಂದ ಟಾರ್ ರೋಡ್ ಅಪ್ರೋಚ್ ಇದೆ. ಜಸ್ಟ್ ಅದು ಒಂದು 75 ಅಡಿ 80 ಅಡಿ ದೂರದಲ್ಲಿ ಟಾರ್ ರೋಡ್ ಇದೆ. ಮಣ್ಣು ರೋಡು 75-80 ಅಡಿ ಮಣ್ಣು ರೋಡು, 25 ಅಡಿ ರಸ್ತೆ, ಅದು ಸರ್ಕಾರಿ ರೋಡು. ಲೀಗಲ್ ಇದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ, ಅರ್ಜೆಂಟ್ ಸೇಲ್ಗಿದೆ. ನಮಸ್ಕಾರ. ಫುಲ್ಲು ತೆಂಗು ಹಾಕಿದ್ದಾರೆ.